ಪ್ರೀತಿಯ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಬೆಳಗಿನ ಶುಭೋದಯ. ಆತ್ಮೀಯ ವಿದ್ಯಾರ್ಥಿಗಳೇ, ಇಂದಿನ ತರಗತಿಯಲ್ಲಿ ಕೆಲವೊಂದು ಭಾವಚಿತ್ರಗಳನ್ನು ತೋರಿಸ್ತಾ ಹೋಗ್ತೀನಿ ಸ್ಕ್ರೀನ್ ಮೇಲೆ. ಆ ಭಾವಚಿತ್ರ ಯಾರ್ದಂತ ಹೇಳ್ತೀರಾ ಮಕ್ಕಳೇ? ಹ್ಮ್ ಕಾಣಿಸ್ತಾ ಇದೆ ಮಕ್ಕಳೇ ಭಾವಚಿತ್ರ? ಇವರು ಇತಿಹಾಸಕ್ಕೆ ಸಂಬಂಧಿಸಿದಂತೆ ತಮ್ಮದೇ ಆಗಿರ್ತಕ್ಕಂಥ ವಾಕ್ಯವನ್ನು ಕೂಡ ನೀಡ್ತಾ ಹೋಗ್ತಾರೆ, ಅಮೂಲ್ಯವಾದ ವಾಕ್ಯವನ್ನು ನೀಡ್ತಾರೆ. ಗಮನಿಸಿ ಮಕ್ಕಳೇ, ಭಾವಚಿತ್ರ ಕಾಣಿಸ್ತಾ ಇದೆನಾ? ಹಾ, Doctor B R Ambedkar, Doctor B R Ambedkar ಹೌದಾ? ಅವರು ತಮ್ಮದೇ ಆಗಿರ್ತಕ್ಕಂಥ ಅಮೂಲ್ಯವಾದ ವಾಕ್ಯವನ್ನು ನೀಡ್ತಾರೆ. ಆ ವಾಕ್ಯದ ಆ ವಾಕ್ಯ ಯಾವುದಂತ ಗೊತ್ತಾ ಮಕ್ಕಳೇ? ಹಾ, ಅವ್ರು ಹೇಳ್ತಾರೆ, ಇತಿಹಾಸವನ್ನು ಮರೆತವನು ಇತಿಹಾಸವನ್ನು ಸೃಷ್ಟಿಸಲಾರರು ಅಂತಕ್ಕಂಥ ಅತಿ ಸುಮಧುರವಾಗಿರ್ತಕ್ಕಂಥ ವಾಕ್ಯವನ್ನ ಅಂದಿನ ಕಾಲದಲ್ಲಿ ಇತಿಹಾಸಕ್ಕೆ ಸಂಬಂಧಿಸಿದಂತಹ ವಾಕ್ಯವನ್ನು ನೀಡ್ತಾರೆ. ಇತಿಹಾಸ ಅಧ್ಯಯನದ ಮಹತ್ವ ಏನು ಅನ್ನೋದನ್ನ ಈ ವಾಕ್ಯವೇ ನಮಗೆ ತಿಳಿಸಿಕೊಡುತ್ತೆ.